ಹಲೋ.
ಹಲೋ, ವೆಂಕಟೇಶ್ ಅವರಾ?
ಸರ್ ನಮಸ್ತೆ ಸರ್. ಹೌದು.
ನಮಸ್ತೆ ನಮಸ್ತೆ. ಮನು ಅಂತ ಒಬ್ಬ ಹುಡುಗ ಸಿಕ್ಕಿದ್ದಾನೆ ಮೊನ್ನೆ.
ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು, ಇರ್ಲಿ ಇರ್ಲಿ, ಇಟ್ಕೊಳ್ರಿ.
ಹಾ ಹಾ.
ಅವನು ಕ್ಲೀನಾಗಿ ಆಗ್ಲಿ, ಆಮೇಲೆ ಅವ್ರ ಅಮ್ಮನ್ ತೋರ್ಸನಂತೆ.
ಅಲ್ಲ, ನೀವೇನಾಗ್ಬೇಕಣ್ಣ?
ಅವ್ರಮ್ಮ, ನಾವು ಅವ್ರ ಅಣ್ಣ ಆಗ್ಬೇಕಣ್ಣ.
ಅಣ್ಣ ಮತ್ತೆ ಇಟ್ಕೊಳ್ರಿ ಅನ್ನಕ್ ನಾನೇನ್ ನಿಮ್ ಸಂಬಂಧಿಕನಾ?
ಅಣ್ಣ, ನನಗೆ ಅವನು ಆಲ್ರೆಡಿ ಕಂಪ್ಲೇಂಟ್ ಆಗಿ ಎಲ್ಲ ಬೀದಿ ಬಿದ್ದಿದ್ದ. ನಾ ಮೊನ್ನೆ ನಿಮ್ಮ ಯಾರೋ ಫೋನ್ ಮಾಡಿದ್ರು.
ಅಲ್ಲಪ್ಪ, ನಾನ್ ಕೇಳೋದೊಂದ್ ನಿಮಿಷ ಕೇಳಿಸ್ಕೊ, ಒಂದ್ ನಿಮಿಷ ವೆಂಕಟೇಶ್ ಅಣ್ಣವ್ರೆ.
ಸರ್. ನಮಗೆ ಅದೆಲ್ಲ ಬೇಡ ಸರ್, ನಾನು ಹೇಳ್ತೀನಲ್ಲ, ಅದೆಲ್ಲ ಬಹಳ ಕತೆ ಐತೆ ಅವಂದು, ನಾವು ಅದೇನು ಕೇಳಲ್ಲ.
ಅಯ್ಯಪ್ಪ, ಅಲ್ಲ ಕತೆ ಇರ್ಲಿ, ಇಲ್ಲಿ ಕೇಳಿಸ್ಕೊಳ್ರಿ ಫಸ್ಟು. ನಾನು ಫೋನ್ ಮಾಡಿರೋದು ಇವಾಗ ವೆಂಕಟೇಶ್ ಅಣ್ಣ ಹುಡುಗ, ಆ ಹುಡುಗ ನಿಮ್ ಹುಡುಗ ಸಿಕ್ಕಿದಾನೆ, ಮಾನಸಿಕ ಅಸ್ವಸ್ಥನಾಗಿದ್ದಾನೆ, ಆಯ್ತಾ?
ಬೇಡ್ರಿ ಸರ್. ಹ್ಞೂ ಹ್ಞೂ
ಅವನು ನಿಮ್ ನಂಬರ್ ಕೊಟ್ಟಿದ್ದಾನೆ, ಆಯ್ತಾ? ಅದಕ್ಕೆ ಫೋನ್ ಮಾಡಿದ್ದೀನಿ.
ಹ್ಞೂ.
ಎಲ್ಲಿರೋದು ನೀವು?
ನಾನು ಎಲೆಕ್ಟ್ರಾನಿಕ್ ಸಿಟಿ.
ಕರ್ಕೊಂಡು ಹೋಗ್ತೀರಾ ಬಂದು?
ಇಲ್ಲ ಸರ್, ನಾವು ಯಾರು ಕರ್ಕೊಂಡು ಹೋಗಲ್ಲ ಅವನ್ನ. ಅವ್ನ ಇಟ್ಕೊಂಡು ನಾವು ಸಾಕಕ್ ಆಗಲ್ಲ.
ಯಾಕೆ? ಹಾ.
ಅವನಿಗೆ ಕೆಲಸ ತೋರಿಸಿ, ಕ್ಲೀನಾಗಿ ಒಂದ್ ಬಟ್ಟೆ ಬರೆ ಎಲ್ಲ ಕೊಡ್ಸಿ, ನಾನು ಬೀದಿ ಬಿಕಾರಿ ಆಗಿದ್ದೀನಿ ಇವತ್ತು.
ಹ್ಮ್. ಬಟ್ಟೆ ಬರೆ ಕೊಡ್ಸಿದಕ್ಕೆ ಬೀದಿಗೆ ಬಿದ್ಬಿಟ್ರಾ ನೀವು?
ಎಲ್ಲ ಅದಕ್ಕೆಲ್ಲ ಅದೆಲ್ಲ ಬಾಳ ಐತೆ, ಅವೆಲ್ಲ ಬೇಡ ಸರ್. ಅವ್ನ ಇರ್ತಾನ, ಕೆಲಸ ಮಾಡ್ಲಿ, ಇಲ್ಲ ಹೋಗ್ಲಿ, ಎಲ್ಲನ ಹೋಗ್ಲಿ ಅಷ್ಟೇ.
ಹ್ಮ್.
ನಮಗ್ ಗೊತ್ತಿಲ್ಲ ಅವ್ನ್ ಯಾವನಂತ.
ಹಾ.
ಸ್ಟೇಷನ್ ಕಂಪ್ಲೇಂಟ್ ಆಗೈತೆ, ಅವ್ನ್ ಯಾವನು ಗೊತ್ತಿಲ್ಲ ಅಷ್ಟೇ. ಏನ ಇದ್ರೆ ಮಾತಾಡಿಸ್ತೀನಿ, ಇದ್ರೆ ಬೇಕಾದ್ರೆ ಮಾತಾಡಿಸ್ತೀವಿ, ಇಲ್ಲ ಹೋಗ್ಲಿ ಎಲ್ಲಾನ ಅಷ್ಟೇ.
ಯಾವನೂ ಗೊತ್ತಿಲ್ಲ ಅಂದ್ರೆ ಹೆಂಗ್? ಈಗ ತಾನೇ ಅಣ್ಣ ತಮ್ಮ ಅಂದಲ್ಲಪ್ಪ.
ಕೈ ಬಿಟ್ರಿ ಸರ್, ಆಗಲ್ಲ.
ಹಾ ಹಾ ಹಾ.
ನಾನ್ ನೋಡ್ಕೊಳಕ್ ಆಗಲ್ಲ, ನಾನ್ ನೋಡ್ಕೊಳಕ್ ಆಗಲ್ಲ.
ಕರ್ಕೊಂಡ್ ಹೋಗಲ್ಲ.
ನಾನೇ ನಮ್ಮ ಅಮ್ಮನ್ ಬೇರೆ ಕಡೆ ಬಿಟ್ಟಿದೀನಿ.
ಮಾತಾಡ್ತಾನೆ ನೋಡಿ ನಿಮ್ ತಮ್ಮ.
ಹಲೋ.
ಏ ಕ್ಲೀನಾಗಿ ಇದ್ ಮಾಡೋದಾರ ಮಾಡು, ನನಗೆ ಹಗಲೆಲ್ಲ ಫೋನ್ ಮಾಡ್ಬೇಡ ನಿನ್ನ ಅಜ್ಜಿ. ಇದು ಅಲ್ಲಿ ಸಾಯಿ ಬೇಡ ನಿನ್ನ ಅಜ್ಜಿ. ಕೆಲಸ ಮಾಡ್ಕೊಂಡಾರು ಇರೋ, ಎಲ್ಲ ಮಾಡೋದು ಅಲ್ಲಿ ಮಾಡು. ಅಲ್ಲಿ ನಿನ್ ಏನು ದುಡಿಯಕ್ ಆಗಲ್ಲ, ನಿನ್ ಕೈಲಿ ಆಗಲ್ಲ, ಬಿದ್ದಿರಲ್ಲಿ ನಿನ್ನ ಅಜ್ಜಿ ಹೋಯ್ತ್ಲ.
ಅಡುಗೆ ಕೆಲಸ ಮಾಡ್ತಾ ಇದ್ವಲ್ಲ, ಅದ್ ಮಾಡು.
ಹ್ಞೂ, ಮಾಡು ಮಾಡು, ಅಲ್ಲೇ ಮಾಡು,
ನಿಮ್ ಜೊತೆ ಯಾಕೆ ಮಾಡ್ತಾ ಇದ್ವಲ್ಲ ಅಲ್ಲಿ.
ಎಲ್ಲಾನ ಮಾಡ್ಕೊ ಹೋಗ ನೀನು. ನನಗೇನೇ ಹೇಳ್ತೀನಿ, ನೀನು ಇರ್ತೀಯ ಕ್ಲೀನಾಗಿರು, ನೋಡ್ತೀವಿ ಯಾವತ್ತಾನೆ.
ನಾ ಕ್ಯಾಟ್ರಿಂಗ್ ನನ್ ಕ್ಯಾಟ್ರಿಂಗ್ ಮಾಡ್ಬೇಡ, ಅದು ಮಾಡ್ಬೇಕು.
ಇಲ್ಲ ಹೋಗ್ ಸಾಯಿ ನನ್ ಮಗನೇ. ನನಗೆ ಹಗಲೆಲ್ಲ ಜಾಸ್ತಿ ಮಾಡ್ಬೇಡ ಕಣ, ನನಗೆ BP ಜಾರ್ಸ್ ಮಾಡಿ ಹೇಳಿದ್ದೀನಿ ನೋಡು.
ಏ ಅಲ್ಲಪ್ಪ ವೆಂಕಟೇಶ್ ಅವ್ರೆ, ಏ ವೆಂಕಟೇಶ್ ಅವ್ರೆ,
ಇವತ್ತೆಲ್ಲ 1.5 ವರ್ಷದಿಂದ BP ಬಂದೈತೆ ನನಗೆ. ಸರ್. ಅವ್ನ ವಾಯ್ಸ್ ಕೇಳಿದೇನೆ BP ಬರುತ್ತೆ ಬಿಡ್ರಿ ಸರ್. ನನಗೆ ಅವ್ನ ಹತ್ರ ಮಾತಾಡಕ್ಕೆ ಕೊಡ್ಬೇಡ್ರಿ. ನೀವು ಮಾತಾಡ್ತೀರಾ, ನೀವು ಮಾತಾಡ್ರಿ.
ಅಲ್ಲ ನಿಮ್ಗೆ ಅಲ್ಲ ಅಲ್ಲಪ್ಪ, ಇಲ್ಲಿ ಕೇಳಪ್ಪ ಇಲ್ಲಿ.
ಸುಮ್ನೆ ಆಗಲ್ಲ ಸರ್, ಆಗಲ್ಲ ಸರ್, ನಾನು ಅವನ ಹತ್ರ ಮಾತಾಡಕ್ಕೆ. ನಿಮ್ಮ ಹತ್ರ ಮಾತಾಡ್ತೀನಿ ನಾನು.
ಅಲ್ಲ, ಈಗ ಸಂಬಂಧಿಕರು ಅಣ್ಣ ತಮ್ಮ ಅಂತ ಹುಟ್ಟೋದ್ ಯಾಕಪ್ಪ ಜೊತೆಲಿ?
ಇಲ್ಲ ಸರ್, ಅದೆಲ್ಲ ಆಗೋಯ್ತು. ಅಣ್ಣ ತಮ್ಮಂದೆಲ್ಲ ಹೊಡೆದಾಕಿ ಹೋಯ್ತು ಅದು ಅವಾಗ್ಲೇ.
ಹ ಹಾ
ನಮಿಗೂ ಮದ್ವೆ ಆಗಿಲ್ಲ, ಅವನಿಗೂ ಮದ್ವೆ ಆಗಿಲ್ಲ, ಎಲ್ಲಾನ ಜೀವನ ಮಾಡ್ಲಿ.
ಹಾ.
ಓಕೆ ಸರ್, ಆಯ್ತು, ಓಕೆ.
ಈಗ ಆಯ್ತು, ಬಂದ್ ಕರ್ಕೊಂಡ್ ಹೋಗ್ಬೋದಲ್ಲ, ಒಂದ್ ಸ್ವಲ್ಪ ಈಗ ಚೆನ್ನಾಗ್ ಆಗಿದಾನಲ್ಲ.
ಇಲ್ಲ ಸರ್, ನಾವ್ ಎಲ್ಲೂ ಕರ್ಕೊಂಡು ಹೋಗಕ್ ಬರಲ್ಲ ಅವನ್ನ.
ರಸ್ತೆಲಿ ಬೀದ್ ಬೀದಿಲಿ ಭಿಕ್ಷೆ ಬೇಡ.
ನಾನಿರೋದೇ ಬೇರೆ, ನಾನು ಬೇರೆ ರೂಮ್ನಾಗ ಇದ್ದೀನಿ, ನಾನೇ ಬೇರೆ ರೂಮ್ನಾಗ ಇದ್ದೀನಿ. ನಮ್ಮ ಅಮ್ಮನ ಆಶ್ರಮದಾಗ ಬಿಟ್ಟೆ.
ಇರೇ ಅವ್ರು ಬೀದ್ ಬೀದಿಲಿ
ಸರಿ ಸರ್, ನಮಗೆ ಆಗಲ್ಲ ಸರ್. ಅವ್ನ್ ಇರ್ತಾನೆ, ಇಟ್ಕೊಂಡ್ಲಿ, ಇಲ್ಲ ಹೋಗ್ಲಿ, ಎಲ್ಲಾನ ಕೆಲಸ ಮಾಡ್ಕೊಂಡು ದುಡಿದು ಸಾಕ್ಲಿ ಅಷ್ಟೇ.
ಅಲ್ಲ, ಬೀದ್ ಬೀದಿಲಿ ಭಿಕ್ಷೆ ಬೇಡ್ಕೊಂಡ್ ತಿಂತವನಲ್ಲಪ್ಪ.
ಓಕೆ ಸರ್. ಬೇಡ್ಲಿ ಸರ್, ನಾವ್ ಅದಾಗ್ಬಾರ್ದಂತ ನಾವೆಲ್ಲ ಮಾಡಿದೀವಿ ಅದನ್ನ.
ಹಾ.
ನಾನು ಅದಾಗ್ಬಾರ್ದಂತ ನಾನು 1.5 ವರ್ಷದಿಂದ ನಾನು ಎಲ್ಲ ಮಾಡ್ದೆ, ಕೆಲ್ಸಕ್ಕೆ ಸೇರಿಸಿ, ನಮ್ಮಮ್ಮ ಕೆಲ್ಸಕ್ಕೆ ಸೇರಿಸ್ದು, ಅಲ್ಲೂ ಮಾಡ್ಲಿಲ್ಲ.
ಹ್ಮ್
ದಿಮಾಕೋ ಅಹಂಕಾರ, ಇವಾಗ ಏನ್ ಮಾತಾಡ್ತಾನೆ ಅದೇ ಒಂದು.
ಹ್ಮ್.
ಅವೆಲ್ಲ ಕೆಲಸ ಬಹಳ ಮಾಡಿದಾನ ಅವನು.
ಈಗ ಹಂಗ್ ಕರ್ಕೊಂಡ್ ಹೋಗಲ್ಲ.
ಇಲ್ಲ ಸರ್, ಆಗಲ್ಲ. ಬೇಕಾ ಅದೇನಾದ್ರು ಇದ್ರೆ ಅವ್ನ್ ಇರ್ಲಿ, ಇಲ್ಲ ದುಡಿದು ಎಲ್ಲಾನು ಜೀವನ ಮಾಡ್ಲಿ ಅಷ್ಟೇ.
ಏನ ಏನ ಎಲ್ಲಾರ ಸತ್ಗಿತ್ ಹೋದ್ರೆ?
ಓಕೆ ಸರ್. ಸರ್ ನಮಗೆ ಗೊತ್ತಿಲ್ಲ ಸರ್, ಅವನೇನಂತಾನೆ ಗೊತ್ತಿಲ್ಲ. ಓಕೆ ಸರ್.
ಅಲ್ಲ, ಸತ್ಗಿತ್ ಹೋದ್ರೆ ಅಂತ.
ಇಲ್ಲ ಸರ್, ನಮಗೆ ಗೊತ್ತಿಲ್ಲ ಅವನು. Okay sir.
ಅಲ್ಲ, ಸತ್ತೋದ್ರೆ ಏನ್ ಮಾಡ್ತೀರಾ?